ಪ್ರಸಕ್ತ ವರ್ಷ ರೂಪಾಯಿ ಎಂಟು ಸಾವಿರ ಕೋಟಿ ಅನುದಾನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಯ್ದಿರಿಸಿದ್ದಾರೆ. ಸದ್ಯದಲ್ಲೇ ರಾಜ್ಯದ ಎಲ್ಲಾ ಕ್ಷೇತ್ರಗಳಿಗೂ ಈ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ ಎಂದು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜ್ ಹೇಳಿದ್ದಾರೆ. ಅನುದಾನ ಕೊರತೆ ಆಗ್ತಿರುವ ಬಗ್ಗೆ ಶಾಸಕರ ಬಹಿರಂಗ ಅಸಮಾಧಾನ ವಿಚಾರವಾಗಿ ಹಾರಂಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅದು ಒಬ್ಬರು ಇಬ್ಬರು ಮಾತನಾಡಿದ್ದಾರೆ ಅಷ್ಟೇ. ಸಿಎಂ ದೆಹಲಿಯಿಂದ ಬಂದು ಅವರನ್ನು ಕರೆಸಿ ಮಾತನಾಡಿ ಸಮಸ್ಯೆ ಬಗೆಹರಿಸಿದ್ದಾರೆ. ರಾಜ್ಯದಲ್ಲಿ ಎಲ್ಲ ಕೆಲಸಗಳು ನಡೀತಿವೆ. ಎಲ್ಲರಿಗೂ ಸಿಎಂ ಮತ್ತು ಸಚಿವರು ಸ್ಪಂದಿಸುತ್ತಿದ್ದಾರೆ ಎಂದರು. ಸರ್ಕಾರದ ಬಳಿ ದುಡ್ಡಿಲ್ಲ ಎಂಬ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಸಚಿವರು, ಸರ್ಕಾರದ ಬೊಕ್ಕಸದಲ್ಲಿ ಹಣ ಇದೆ, ದುಡ್ಡಿಲ್ಲ ಎಂಬ ಪ್ರಶ್ನೆಯೇ ಇಲ್ಲ. ಅಲ್ಲಿನ ಡಿಮ್ಯಾಂಡ್ಗೆ ರೆಸ್ಪಾಂಡ್ ಮಾಡುವಾಗ ಗೃಹ ಸಚಿವರು ಜನರಲ್ ಆಗಿ ಹಾಗೆ ಹೇಳಿದ್ದಾರೆ ಅಷ್ಟೇ. ವಿರೋಧ ಪಕ್ಷದವರಿಗೆ ಸರ್ಕಾರದ ವಿರುದ್ಧ ಆಪಾದನೆ ಮಾಡಲು ಬೇರೆ ವಿಷಯವಿಲ್ಲ. ಆದ್ರಿಂದ ಹೀಗೆಲ್ಲ ಮಾತಾಡ್ತಾರೆ ಎಂದು ಸಮಜಾಯಿಷಿ ನೀಡಿದರು.
ಏನಿಲ್ಲ, ಯಾರೋ ಒಬ್ಬರಿಬ್ಬರು ಮಾತಾಡಿದ್ದಾರೆ. ಹೇಳ್ತೀನಿ, ಬಿ ಆರ್ ಪಾಟೀಲರು ಸೀನಿಯರ್ ಇದ್ದಾರೆ ಮೊದಲಿಂದನೂ. ಅವರು ಸಹಜವಾಗಿ ಅವ್ರು ಮಾತಾಡಿದ್ದೇನದ, ಯಾರೋ ಮಂತ್ರಿ ಮಾಡಿದ್ರು ಅಂತೇಳಿ ಮಾಡಲಿಲ್ಲ. ಆ ಇಲಾಖೆಯಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಪಂಚಾಯತಿ ಅಧ್ಯಕ್ಷರು ಕೊಟ್ಟರು, ನಾನು ಲೆಟ್ರಿಗೆ ಮಾನ್ಯತೆ ಕೊಟ್ಟಿಲ್ಲ ಎಂಬುದು ಅವ್ರ ಪ್ರಶ್ನೆ. ಅದನ್ನು ಈಗಾಗಲೇ ನಿನ್ನೆ ಮುಖ್ಯಮಂತ್ರಿಗಳು ಡೆಲ್ಲಿಯಿಂದ ಬಂದ ಕೂಡಲೇ ಕರೆಸಿದ್ರು, ಮಾತಾಡಿದರು, ಆ ಮಿನಿಸ್ಟರ್ನ ಕರೆದ್ರು, ಮಾತಾಡಿದ್ರು, ಸಮಸ್ಯೆ ಬಗೆಹರಿತು. ಇನ್ನೊಬ್ಬರು ರಾಜು ಕಾಗೇರಿ ಅವ್ರು ಯಾವಾಗಲೂ ಅವರು ಎಮೋಷ್ನಲ್ ಮನುಷ್ಯ, ಅದು ನಾಲ್ಕೈದು ಸಲ ಆರಿಸಿ ಬಂದಾರೆ, ಅವರಿಗೆ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, K S R T C ಅಧ್ಯಕ್ಷರಾಗಿದ್ದಾರೆ. ಈಗ ಸಹಜವಾಗಿ ಅವರು ಕೊಟ್ಟಿರ್ತಕ್ಕಂಥ ಯಾಕೆ ಕಾರಣ ನೋಡಿ, ಅಧಿಕಾರಿಗಳು ಅದು ಅಪೆಂಡಿಸ್ ಸಿನಲ್ಲಿ ಕೊಟ್ಟಿರ್ತಕ್ಕಂಥ ದುಡ್ಡು ಸಲುವಾಗಿ ಅವರು ಆ ಭಾವನೆಗಳು ಕೇಳಿದ್ರು. ಅದು ಯಾವುದೋ ಒಂದು ಕಾಲ ಈಗ ಎಲ್ಲೆಲ್ಲ ಇವ್ರ ಕಾನ್ಸ್ಟಿಟ್ಯೂನ್ಸಿಲಿ ಆಗಿದೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಆಗಿದೆ, ಮಾಡ್ತಾಯಿದ್ದಾರೆ. ಎಲ್ಲೋ ಒಂದು ಕಾನ್ಸ್ಟಿಟ್ಯೂನ್ಸಿ ಅಂದರೆ ಅಲ್ಲಿ ಅಧಿಕಾರಿಗಳು ಅಲಕ್ಷ್ಯದಿಂದ ಆಗಿರೋದಿಲ್ಲ. ಅದೀಗ ಚೀಫ್ ಮಿನಿಸ್ಟರ್ ಗಮನಕ್ಕೆ ಬಂದಿದೆ. ತಕ್ಷಣ ಅವ್ರನ್ನ ಕರೆಸಿ ಮಾತಾಡಿ, ಆಲ್ರೆಡಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು ಅವ್ರು ಮಾತಾಡಿರ್ತಕ್ಕಂಥದ್ದು, ಅದಕ್ಕೆ ರೆಸ್ಪಾನ್ಸ್ ಕೊಡಬೇಕಾಗುತ್ತೆ ಸರ್ಕಾರ, ಅದನ್ನು ಮಾಡ್ತಾರೆ. ಯಾರೋ ಒಬ್ಬರಿಬ್ಬರು ಮಾತಾಡಿದ್ರೆ ಅಷ್ಟೇ ಬಿಟ್ಟರೆ ಇದು ಸಾಮಾನ್ಯವಾಗಿ ಎಲ್ಲರೂ ಮಾತನಾಡ್ತಕ್ಕಂಥಿಲ್ಲ. ಎಲ್ಲರಿಗೂ ಕೆಲಸಗಳಾಗ್ತಾಯಿದ್ದಾವೆ, ಎಲ್ಲ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತಾಯಿದೆ, ಮುಖ್ಯಮಂತ್ರಿಗಳು ಸಹ ಸಹಕಾರ ಕೊಡ್ತಾಯಿದ್ದಾರೆ. ಮತ್ತು ಅದಲ್ಲದೆ ಅವರು ಈಗ ಈ ವರ್ಷಕ್ಕೆ ಎಂಟು ಸಾವಿರ ಕೋಟಿ ಮುಖ್ಯಮಂತ್ರಿಗಳ ಹತ್ರ ಇಟ್ಟಿದ್ರು. ಈಗ ಅದನ್ನು ಅವರೇ ಅನೌನ್ಸ್ ಮಾಡ್ತಾರೆ ಈ ಮುಂದಿನ ತಿಂಗಳೊಳಗಾಗಿ. ಈಗಾಗಲೇ ಗೈಡ್ಲೈನ್ಸ್ ಎಲ್ಲ ಮಾಡಿದ್ದಾರೆ, ಇಲಾಖೆಗಳನ್ನ ಕರೆದು ಮಾಡಿ ಶಾಸಕರಿಗೆ ಆ ಕ್ಷೇತ್ರಗಳಿಗೆ ಅವ್ರಿಗೆ ಅನುಕೂಲಕರವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಿ ಅವ್ರಿಗೆಲ್ಲ ಒಂದು ಹಣ ಕೊಡಬೇಕು. ಅವರಿಗೆ ಅದು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ರೋಡ್ಸ್ ಇರ್ಬೋದು, ಮೈನ್ ಇರಿಗೇಷನ್ ಇರ್ಬೋದು, ಈ ರೀತಿಯಾಗಿ ಎಲ್ಲ ಇಲಾಖೆಗಳು ಕರೆದು ಮಾತಾಡಿ ಒಂದು ರೂಲ್ಸ್ ಎಲ್ಲ ಫ್ರೇಮ್ ಮಾಡಿದ್ದಾರೆ. ಈಗ ಅವ್ರಿಗೆ ಅನುದಾನ ಕೊಡ್ತಾರೆ ಎಂಟು ಸಾವಿರ ಕೋಟಿ. ಈಗ ವಿವಿಧ ಕ್ಷೇತ್ರಗಳಲ್ಲಿ ಶಾಸಕರು ಏನು ಹೇಳ್ತಾರೋ ಅವ್ರಿಗೆ ಅವರು ಹೇಳಿದಂಗೆ ರೀತಿಯಲ್ಲಿ ಕೊಟ್ಟು ಅಭಿವೃದ್ಧಿ ಮಾಡಬೇಕೆಂಬುದೇ ಅವ್ರದ್ದು ಇದೆ. ಈಗಾಗಲೇ M L A grant, M L C grant ಈಗಾಗಲೇ ರಿಲೀಸ್ ಆಗಿದೆ. ಯಾವಾಗಲೂ ಲೇಟ್ ಆಗ್ತಿತ್ತು ಈ ಬಜೆಟ್ ಆದಮೇಲೆ, ಈಗಾಗಲೇ ನಮಗೆಲ್ಲ ರಿಲೀಸ್ ಮಾಡಿದ್ದಾರೆ ಕ್ವಾರ್ಟರ್ನಲ್ಲಿ. ಸೊ ಹಂಗಾಗಿ ಅದು ಎಲ್ಲರೂ ಎಲ್ಲರೂ ಮಾತನಾಡತಕ್ಕಂತಿಲ್ಲ, ಯಾರೋ ಒಬ್ಬರಿಬ್ರು ಮಾತಾಡ್ಯಾರ. ಅದು ತಕ್ಷಣ ಮುಖ್ಯಮಂತ್ರಿ ಕರೆದಾರ, ಅಧಿಕಾರಿಗಳು ಆಡಳಿತಾಧಿಕಾರಿಗಳು ಕರೆಸಿ ಅವ್ರಿಗೆ ಸರಿಪಡಿಸ್ತಾರೆ. ಅದಕ್ಕೆ ತೊಂದರೆ ಇಲ್ಲ, ಯಾವುದೇ ಆ ರೀತಿಯಾದಂಥ ತೊಂದರೆ ಏನೂ ಇಲ್ಲ. ಹಣ ಎಲ್ಲಿಲ್ಲ. ಈಗ ನೋಡಿ, ನಾನೇ ಈಗ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಮಹದೇಶ ಭಟ್ನಲ್ಲಿ ಆಗಿದಾಗ ನಾಲ್ನೂರ ಎಂಬತ್ತು ಮೂರು ಕೋಟಿ ಇದೇ ಭಾಗ ಕೊಟ್ವಿ. ನಿಮಗೂ ಐವತ್ತು ಕೋಟಿ ಕೊಟ್ಟಿದ್ದೀನಿ. ರೆಗ್ಯುಲರಾಗಿ ಇವರು ಕೊಡೋದಲ್ಲದೆ, ಇಬ್ಬರು ಎಮ್ ಎಲ್ ಎಗಳು ಕೇಳಿದ ಕೊಟ್ಟಲೆ ಕೊಟ್ಟಿದ್ದಲ್ಲದೆ, ಮೊನ್ನೆ ಕ್ಯಾಬಿನೆಟ್ನಲ್ಲಿ ಇವರೇನು ಬಂದು ನಮಗೆ ಬೇಕಾಗ್ತದೆ ಅಂಬುದು ಮಾತನ್ನು ಹೇಳಿದ್ದಾರೆ. ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಟ್ಟು ಐವತ್ತು ಕೋಟಿ ಕೊಟ್ಟಿದ್ದೀನಿ. ನನ್ನ ಇಲಾ ಒಂದು ಸಣ್ಣ ಇಲಾಖೆ ಮೈನ್ ಇರಿಗೇಷನ್ ಸಣ್ಣ ನೀರಾವರಿ ಅಂತ ಐತಿ, ಐವತ್ತು ಕೋಟಿ ಕೊಟ್ಟಿದ್ದು.
ನಮ್ಮ ಜಿಲ್ಲೆಗೆ
ಈಗ ಇವ್ರಿಗೆ ಎಷ್ಟು ಬಂದಿದೆ ಸಿ ಎನ್ ಎಲ್ಲಿಂದ?
ಆಲ್ಮೋಸ್ಟ್ ಒನ್ ಹಂಡ್ರೆಡ್ ಆ್ಯಂಡ್ ಒಂದು ಐವತ್ತು ನೂರೈವತ್ತು.
ನೂರೈವತ್ತು ಕೋಟಿ ಬಂದಿದೆ. ಇನ್ನೂ ಎರಡು ಮೂರು ಪೆಂಡಿಂಗ್ ಇದೆ. ಲೋ ಲೆವೆಲ್ ಬ್ರಿಡ್ಜ್ ಇದ್ರೆ ಕೆಳಗಲ್ಲಿ ಲಾಸ್ಟ್ ಟೈಮ್ ನಾವು ನೋಡ್ಕೊಂಡು ಹೋದ್ವಿ.
ಡಿಸ್ಟ್ರಿಬ್ಯೂಟ್.